ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಈ ವಿಷಯ ಈಗ ನಾನು ಹೇಳ್ತಿರೋದು ಶಬ್ದವೇದಿಗೆ ಮುಂಚಿಂದು. ನಾನು ಆಗಲೇ ಹೇಳಿದ್ದೆ, ನಮ್ಮಪ್ಪ ರಿಟೈರ್ ಆಗ್ತೀನಿ ಅಂತಂದಾಗ ನಿರ್ಧಾರ ತಗೋಬೇಡಿ ಅಂತ. ದೇವರು ನನಗೂ ಒಂದು ಸ್ವಲ್ಪ ಬುದ್ಧಿ ಕೊಟ್ಟಿದ್ದಾನೆ, ಇಲ್ಲ ಅಂತಲ್ಲ, ಪರಮಾತ್ಮ ಅವನೇ ಕೊಟ್ಟಿರೋದು, ನಂದಲ್ಲ ಅದು. ಆದರೂ ನಮ್ಮಪ್ಪ ತೊಗೊಂಡ್ರು, ತೊಗೊಂಡು ಯಾತಕ್ಕೆ ತೊಗೋಬೇಡಿ ಅಂತ ಹೇಳ್ತಿದ್ದೆ ಅನ್ನೋದು ಅನುಭವ ಬಂತು. ಆ ಅನುಭವ ಏನು ಅಂದರೆ, ಈ ಮನೇಲಿ ಈ ಗಲಾಟೆಗಳಾಗೋದು ಇದೆಲ್ಲ ಅವರು ನೋಡಿರಲಿಲ್ಲ. ಅತ್ತೆ ಸೊಸೆ ಜಗಳ ಆಡೋದು ಅಥವಾ ನಮ್ಮ ಮನೆ ಪ್ರಾಬ್ಲಮ್ಮು ಹೆಚ್ಚಾಗಿ ನೋಡ್ತಿರ್ಲಿಲ್ಲ. ತಿಂಗಳಾನುಗಟ್ಟಲೆ ಅವರು ಹೊರಗಡೆ ಇರ್ತಿದ್ರು. ಹೀಗಿದ್ದಾಗ ಇಲ್ಲಿ ಬಂದು ಕೂತ್ಕೊಂಡ್ರೆ ಕಾಯಿಲೆ ಕಸಾಲೆ ಜಾಸ್ತಿ ಆಗುತ್ತೆ. ನಾನು ಮೆಡಿಕಲ್ ಫೀಲ್ಡಲ್ಲಿ ಇದ್ದವನು, ನನಗೆ ಇದೆಲ್ಲ ಗೊತ್ತಿತ್ತು. ಸೊ ಹೀಗಾಗಿ ಅವ್ರಿಗೆ ಬೇಡ ಬೇಡ ಅಂತಂದ್ರೂ ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ರು. ಆವಾಗ ಒಬ್ಬ ಕೆಲವು ನಟರು, ಅದು ಒಂದು ಜ್ಞಾಪಕ ಬಂತು. ಆವಾಗ ಅಶ್ವತ್ಥ್ ಅವರು ರಿಟೈರ್ ಆದಾಗ ವಿಷಯ ಹೇಳಿದಾಗ ಕೆಲವರು ಎಷ್ಟು ಸ್ಪಂದಿಸಿದ್ರು ಅಂದರೆ, ಓ ಅಶ್ವತ್ಥ್ ಅವ್ರನ್ನ ಬಿಟ್ಟು ಚಿತ್ರರಂಗ ಇರೋದಕ್ಕೆ ಸಾಧ್ಯ ಇಲ್ಲ ಹಾಗೆ ಹೀಗೆ ಅಂತಲ್ಲ ಅಂದು, ನಾವು ಸತ್ಯಾಗ್ರಹ ಮಾಡ್ತೀವಿ, ನೀವು ವಾಪಸ್ ತಗೋಬೇಕು, ಈ ಥರದ್ದೆಲ್ಲ ಹೇಳಿದ್ರು ಒಬ್ಬರು ವ್ಯಕ್ತಿ. ದಯವಿಟ್ಟು ಯಾರ ಹೆಸರು ಕೇಳಬೇಡಿ, ಯಾಕೆಂದರೆ ನಾವು ನೆಮ್ಮದಿಯಾಗಿರ್ಬೇಕು. ಅವ್ರು ಬಂದು ಏನು ನಮ್ಮನ್ನೇನು ಕಿತ್ಕೊಳ್ಳೋಕ್ಕಾಗಲ್ಲ. ಆದರೂ ಕೂಡ ಯಾಕೆ ನೀವು ಯಾರು ಅವ್ರನ್ನ ಪ್ರಶ್ನೆ ಮಾಡೋದು, ಇನ್ನು ಯಾರು ಅಲ್ಲೋಗಿ ಪ್ರಶ್ನೆ ಮಾಡೋದು, ಅವೆಲ್ಲ ಬೇಡ. ನಡೆದಿದ್ದು ನಿಜ. ನಾನು ಸುಳ್ಳು ಹೇಳಿದ್ರೆ ಆ ಪರಮಾತ್ಮ ನಂಗೆ ಶಿಕ್ಷೆ ಕೊಡ್ತಾನೆ, ನಾನು ಸತ್ಯ ಹೇಳ್ತಿದ್ರೆ ನನ್ನ ಅವನ ರಕ್ಷಣೆ ಮಾಡೇ ಮಾಡ್ತಾನೆ. ಆ ವ್ಯಕ್ತಿ ಏನು ಮನೆ ಮುಂದೆ ಸತ್ಯಾಗ್ರಹ ಕೂತ್ಕೊಂಡ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಮಾಡಿದ್ರು. ಒಬ್ಬರು ಅವರು ಕಲಾವಿದರೆ. ಕೊನೆಗೆ ಫೋನೆಲ್ಲ ಮಾಡಿದ್ರು, ಏನು ನೀವು ಹಿಂಗೆ ಮಾಡ್ಬಿಡ್ತೀರ ಅಶ್ವತ್ಥವ್ರೆ ಹಾಗೆ ಹೀಗೆ ಅಂತೆಲ್ಲ ಅಂದರು. ಇಲ್ಲಪ್ಪ, ನನ್ನ ವೈಯಕ್ತಿಕ ಇದು ದೃಷ್ಟಿಯಿಂದ ಅಂತ ಅವರು ಅವ್ರಿಗೆ ಉತ್ತರಿಸಿದ್ರು. ಆಮೇಲೆ ಅವರು ಪತ್ತೆ ಮಾಡಿಕೊಂಡ್ರು. ನನ್ನ ತಂದೆ ಯಾತಕ್ಕೆ ನಿರ್ಧಾರ ತಗೊಂಡ್ರು ಅನ್ನೋದನ್ನು ಇನ್ನೊಂದು ಸಲ ಯಾವಾಗಲಾರ ಹೇಳ್ತೀನಿ. ತದನಂತರ ಐದು ವರ್ಷ ಆದಮೇಲೆ ಯಾವಾಗ ಇವರು ವಾಪಸ್ ಬರ್ತಿದ್ದಾರೆ ಅಂದಾಗ, ಯಾರೋ ಅಶ್ವಥ್ ಅವರು, ಆ ವ್ಯಕ್ತಿ ಅಷ್ಟೊತ್ತಿಗಾಗಲೇ ಸಾಕಷ್ಟು ಬೆಳೆದ್ಬಿಟ್ಟಿದ್ದ. ಯಾರು ಸತ್ಯಾಗ್ರಹ ಮಾಡ್ತೀನಿ ಆ ವ್ಯಕ್ತಿ ಸಾಕಷ್ಟು ಬೆಳೆದಿದ್ದ. ದೇವರಿಚ್ಛೆ, ಯಾರು ನಿರ್ಣಯನೂ ಮಾಡೋದಲ್ಲ. ಈಗ ನಾನು ವೀರೇಶನ್ ಬೆಳೆಸ್ದೆ ಅಥವಾ ವೀರೇಶ್ ನನ್ನ ಬೆಳೆಸ್ದು, ಅವೆಲ್ಲ ನಿಮಿತ್ತ ಅಷ್ಟೇ. ಈಗ ವೀರೇಶಿಂದ ನಾನು ಸಹಾಯ ಪಡೆದಿದ್ರೆ ನಾನು ನೆನಿಬೇಕು. ವೀರೇಶ್ ಅವರು ಎಲ್ಲ ಕಡೆನೂ ಹೋಗಿ ಹೇಳ್ಕೊಂಡು ನಾನು ಬೆಳೆಸ್ದೆ ನಾನು ಬೆಳೆಸ್ದೆ ಅನ್ನೋದು ಅದು ಧರ್ಮಕ್ಕೆ ವಿರುದ್ಧ.
ಅದೇ ಧರ್ಮದ ಪ್ರಕಾರ ನಾನು ನೆನೆಬೇಕು, ಅಪ್ಪ ಆ ಪುಣ್ಯಾತ್ಮನಿಂದ ನಾ ಬೆಳೆದೆ, ಆ ಪುಣ್ಯಾತ್ಮನ ಸಹಾಯದಿಂದ ನಾ ಬೆಳೆದೆ. ಅಕಸ್ಮಾತ್ ನಾ ಹೇಳ್ಕೊಳ್ಳಿಲ್ವಾ, ಅದು ಧರ್ಮದ ವಿರುದ್ಧ ಆಯಿತಾ. ಹಾಗೆ ಪರಮಾತ್ಮ ಕೊಟ್ಟಿದ್ದನ್ನು ನಾವು ಒಪ್ಕೋಬೇಕು, ಹಾಗೆ ನಡ್ಕೊಳ್ಬೇಕು. ಇವರು ರಿಟೈರ್ ಆದಾಗ ಆ ಥರ ಹೇಳಿದ ವ್ಯಕ್ತಿ ತದನಂತರ ದೇವರು ಅವ್ರನ್ನೇನೋ ಒಂದು ಉತ್ತಮ ಸ್ಥಾನಕ್ಕೂ ಅವ್ರನ್ನ ಇಡಬೇಕು ಅಂತಾನೆ ಇವ್ರನ್ನ ರಿಟೈರ್ ಮಾಡಿಸಿದ್ರು ಏನೋ ಗೊತ್ತಿಲ್ಲ, ಅದನ್ನು ಯಾರೂ ಕೇಳೋಕ್ಕಾಗಲ್ಲ, ಯಾರೂ ಹೇಳೋಕ್ಕಾಗಲ್ಲ. ಸರಿ, ಅವರು ಬೆಳೆದೆಲ್ಲ ಆಗೋಗಿದೆ, ಇವರು ಪೇಪರಲ್ಲಿ ನ್ಯೂಸ್ ಬಂದ್ಬಿಡ್ತು, ಶಬ್ದವೇದಿಯಲ್ಲಿ ವಾಪಸ್ ಬರ್ತಾರೆ ಅಂತ. ಅದಕ್ಕೆ ಮುಖ್ಯವಾದ ಕಾರಣ ಏನಂದರೆ, ಪಾರ್ವತಮ್ಮ ಅವ್ರ ಮನೆಗೆಲ್ಲ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು, ನೀವು ಮಾಡದೆ ಹೋದರೆ ಅಣ್ಣವರು ಮಾಡಲ್ಲ ಪಿಕ್ಚರಲ್ಲಿ, ಈ ಥರ ಮಾಡಬೇಕು ಅಂತಿದ್ದೀವಿ, ಅವರು ಮಾಡಲ್ಲ ಅಂತೆಲ್ಲ ಹೇಳಿದ್ರು ಅಂತ. ಕೊನೆಗೆ ಅಣ್ಣವರು ಫೋನಲ್ಲೆಲ್ಲ ಮಾತಾಡಿ ಎಲ್ಲ ಆಗಿ ಕೊನೆಗೆ ಒಪ್ಕೊಂಡೆಲ್ಲ ಆಯಿತು. ಪೇಪರ್ಲಿ ಅಶ್ವತ್ಥ್ ಕಮ್ ಬ್ಯಾಕ್ ಅಂತ ಬಂತು. ಆವಾಗ ಅದೇ ವ್ಯಕ್ತಿ ನನ್ನ ಸಿಕ್ಕಿದಾಗ, ಏನ್ರಿ ನಿಮ್ಮ ತಂದೆಗೆ ಬುದ್ಧಿ ಇಲ್ವಾ? ಯಾಕೆ? ಅಲ್ಲ, ಒಂದ್ಸಲ ರಿಟೈರ್ ಆಗ್ತೀನಿ, ಇನ್ನೊಂದ್ಸಲ ಬರ್ತೀನಿ ಅಂತಾರಲ್ಲ, ಅವ್ರನ್ನೇ ಹೋಗಿ ಕೇಳ್ಕೊಳ್ಳಿ ಅಂದೆ. ಯಾವಾಗ ರಿಟೈರ್ ಆಗ್ತೀನಿ ಅಂದಾಗಲೂ ಅವ್ರಿಗೆ ಹೇಳಿದ್ದೆ, ಅವ್ರನ್ನೇ ಕೇಳಿ ಅಂತ. ಸೊ ಬರ್ತೀನಿ ಅಂದಾಗಲೂ ಅವ್ರನ್ನೇ ಕೇಳಿದ್ದೆ. ಯಾಕೆ ಅಂದರೆ ವಾಪಸ್ ಬಂದರೆ ಅವ್ರು ಏನೋ ಒಂದಷ್ಟು ಸ್ಥಾನ ಗಳಿಸಿದ್ದಾರೆ, ಅಲ್ಲಿಂದ ಕೆಳಗಡೆ ಬೀಳೋ ಚಾನ್ಸಸ್ ಅಥವಾ ಬರೋ ಚಾನ್ಸಸ್ ಇರುತ್ತೆ ಅಂತ ಸ್ವಾಭಾವಿಕ, ಯಾರನ್ನೂ ತಪ್ಪು ತಿಳ್ಕೊಳ್ಳೋದಲ್ಲ. ಈಗ ನನಗೆ ಮೂರು ಹೊತ್ತು ಊಟ ಸಿಗ್ತಾ ಇದೆ, ನಾಳೆ ದಿವಸ ಅದು ಒಂದು ಹೊತ್ತಿಗೆ ಇಳ್ದೋಗ್ಬಿಟ್ರೆ ಅಲ್ವಾ, ಅದನ್ನು ತಪ್ಪಲ್ಲ, ಹಾಗೆ ನಡೀತು ಅಂತ ಹೇಳ್ತಾ ಇದ್ದೀನಿ. ವಾಪಸ್ಸು ಇಂಡಸ್ಟ್ರಿಗೆ ಅಂದರೆ ಚಿತ್ರರಂಗಕ್ಕೆ ಯಾಕೆ ಬಂದರು ಅಂದರೆ, ಆರ್ಥಿಕವಾಗಿ ಅಶ್ವತ್ಥ್ ಅವ್ರಿಗೆ ದೌರ್ಬಲ್ಯ ಇತ್ತು. ಇದು ಮಕ್ಕಳಾದ ನಮಗೂ ಗೊತ್ತಿರಲಿಲ್ಲ. ಅದಕ್ಕೊಂದು ವಿಷಯ ಹೇಳಬೇಕು, ಅದನ್ನು ಹೇಳಿದ್ರೆ ನಿಮ್ಗೆ ಅರ್ಥವಾಗುತ್ತೆ. ನಮ್ಮ ಫ್ಯಾಮಿಲಿ ಡಾಕ್ಟ್ರು, ಫಿಸಿಷಿಯನ್ಸು ಎಲ್ಲ ನೋಡಿ ಇವರಿಗೆ ಆಪ್ರೇಷನ್, ನಮ್ಮ ತಾಯಿಗೆ ಆಪ್ರೇಷನ್ ಆಗಬೇಕು ಅಂದಾಗ, ನಾನು ಮೆಡಿಕಲ್ ಫೀಲ್ಡಲ್ಲೇ ಇದ್ದಿದ್ದರಿಂದ ನಮ್ಮ ತಂದೆ ಒಂದು ದಿವಸ ಏನು ಮಾಡಿದ್ರು, ಆಪ್ರೇಷನ್ಗೆ ಎಷ್ಟು ಖರ್ಚಾಗುತ್ತಪ್ಪ ಅಪ್ಪ, ಆಪ್ರೇಷನ್ಗೆ ಒಂದೂವರೆ ಲಕ್ಷ, ಆಮೇಲೆ ಇವಳಿಗೆ ಡಯಾಬಿಟಿಕ್ ಬೇರೆ ಇರೋದ್ರಿಂದ ಏನಾರ ಬೈಪಾಸ್ ಸರ್ಜರಿಲೇ ಆಗದೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು, ಆ ಥರ ಏನಾರು ಆಯಿತು ಅಂತಂದರೆ ಇನ್ನೊಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗ್ಬೋದು. ಏನಾರು ಹಾಸ್ಪಿಟಲೈಸೇಷನ್ನು ಎಕ್ಸ್ಟೆಂಡ್ ಆಗಿ ಟ್ರೀಟ್ಮೆಂಟ್ ಇದೆಲ್ಲ ಇದ್ದರೆ ಒಂದು ವಾರ ಇರಬೇಕಾಗುತ್ತೆ, ಒಂದು ಎರಡು ಎರಡೂವರೆ ಲಕ್ಷ ಆಗ್ಬೋದು. ನಾವೆಲ್ಲ ಅಲ್ಲೂ ಇರೋಲ್ಲ, ಹೋಟೆಲಲ್ಲೇ ಇರ್ತೀವಿ, ಯಾರ ಮನೆಗೂ ಹೋಗಲ್ಲ. ಈ ಥರ ಎಲ್ಲ ಆದರೆ ಆಗ್ಬೋದಪ್ಪ, ಒಂದು ಮೂರು ಲಕ್ಷ ಮೂರು ಕಾಲು ಲಕ್ಷ ಆಗ್ಬೋದು. ಹಾಂ, ಅಷ್ಟೊಂದಾಗುತ್ತಾ? ಹ್ಞೂ ಆಗುತ್ತೆ. ನನಗೆ ನಿಜವಾಗಲೂ ನಮ್ಮ ಅಪ್ಪನೇ ನಂಗೆ ಗೊತ್ತಿರಲಿಲ್ಲ ನಮ್ಮಪ್ಪನಿಗೆ ಅಷ್ಟೊಂದು ಆರ್ಥಿಕ ಪರಿಸ್ಥಿತಿ ತೊಂದರೆ ಇದೆ ಅಂತ. ಮೂರು ಮೂರು ಕಾಲು ಲಕ್ಷ ಆಗುತ್ತಾ?
ಆಗ್ಬೋದು. ಹ್ಞೂ, ಅಷ್ಟೊಂದಾದರೆ ಹೇಗಪ್ಪ, ಏನಪ್ಪ ಮಾಡೋದು ಅಂತಂದರು. ಅದಕ್ಕೆ ಯಾಕಪ್ಪ? ಅಲ್ಲ ಕಣಪ್ಪ, ಏನೋ ಜೀವನೋಪಾಯಕ್ಕೆ ಒಂದು ಮೂರು ಹೊತ್ತು ತಿನ್ನೋಕ್ಕೆ ಅಂತ ಏನೋ ಇಟ್ಕೊಂಡಿದ್ದೀವಿ, ಈಗೆಲ್ಲ ಆಗೋಗ್ಬಿಟ್ರೆ ಹ್ಞೂ ಆಪ್ರೇಷನ್ ಇಲ್ಲದೆ ಮೆಡಿಸನಲ್ಲಿ ಇದು ಮಾಡೋಕ್ಕಾಗಲ್ವೇನೋ? ಇಲ್ಲಪ್ಪ, ಅದೆಲ್ಲ ಕೈ ಮೀರಿ ಹೋಗಿದೆ, ಆಗಲೇಬೇಕು, ಆಗದೆ ಹೋದ್ರೆ ಕಷ್ಟ ಆಗುತ್ತೆ. ಏನು ಅಷ್ಟು ಕಷ್ಟ ಅಲ್ಲ, ಅಕಸ್ಮಾತು ಆಪ್ರೇಷನ್ ಮಾಡಿಸಿ ಇವಳು ಬದುಕದೆ ಹೋದರೆ ಇತ್ಲಾಗ ಇವಳು ಸತ್ಲು ದುಡ್ಡು ಪೋಯ ಆಗೋಗುತ್ತಲ್ಲೋ ಅಂದರೆ ನಿನ್ನ ಅರ್ಥ ಏನಪ್ಪ, ಸಾಯೋದಕ್ಕೆ ಬಿಡೋಕ್ಕಾಗುತ್ತಾ? ನಿಜವಾಗ್ಲೂ ಯೋಚನೆ ಮಾಡಿದ್ರು. ಆ ಸ್ಥಿತಿಲಿ ಮಕ್ಕಳಾಗಿ ನಾವು ಎಲ್ಲ ಪ್ರಶ್ನೆ ಕೇಳ್ತಾರೆ, ಆ ಪ್ರಶ್ನೆಗೆ ಉತ್ತರ ಹೇಳ್ತೀವಿ. ನಿಮ್ಗಾಗಲೇ ಹೇಳಿದ್ದೀನಿ ನಾನು ಅಶ್ವತ್ಥವ್ರ ಮಗ ಅಂತ ಎಲ್ಲರೂ ಗುರುತಿಸೋದ್ರಿಂದ ಅವರೇ ಅಷ್ಟು ಕೇಳದಿದ್ದು ನಿಮ್ಗೇನ್ರಿ ಅಂತಾರೆ ಅಂತ. ಹೀಗಾಗಿ ಎಷ್ಟೋ ಜನ ಮೀಡಿಯಾದಲ್ಲಿ ಹೇಳಿದ್ದಾರೆ, ಅಲ್ಲ ಯಾ ಮುನ್ನೂರು ಪಿಕ್ಚರ್ ಮಾಡಿದ್ದೀನಿ ಅಂತ ಟ್ಯಾಕ್ಸಿ ಯಾಕೆ ಹೊಡ್ತೀಯ, ನಿನ್ನ ಹೆಂಡತಿ ಯಾಕೆ ಕೆಲಸ ಮಾಡಬೇಕು, ಮುಚ್ಕೊಂಡು ಸರಿಯಾಗಿ ನೀನೇ ಏನು ಮಾಡಿದ್ರೆ ಅಂತ ನನ್ನ ಮೇಲೆ ಹೇಳ್ತಾರೆ. ಒಳಗಡೆ ವಿಷಯ ಇದು, ಗೊತ್ತಾಯ್ತಲ್ಲ. ನೆಕ್ಸ್ಟ್, ಮಗನಾಗಿ ನಾವು ಏನಾರು ಮಾಡಬೇಕು. ಏನು ಮಾಡೋದು ಅಂದಾಗ ಎಚ್ ಡಿ ಕುಮಾರಸ್ವಾಮಿಯವರ ಪ್ರೇಮೋತ್ಸವ ಚಿತ್ರದಲ್ಲೇ ಆ್ಯಕ್ಟ್ ಮಾಡ್ತಿದ್ದೆ ಅವಾಗ. ವಿಷ್ಣು ಸರ್ ಅದಕ್ಕೆ ಹೀರೋ, ನಾನು ವಿಲನ್ ಅದರಲ್ಲಿ. ಈ ವಿಷಯ ನನ್ನ ತಾಯಿಗೆ ಹಾರ್ಟ್ ಆಪರೇಷನ್ ಆಗುತ್ತೆ ಅನ್ನೋ ವಿಷಯ ನಾನು ಮ್ಯಾನೇಜರ್ಗೆ ತಿಳಿಸ್ದೆ. ನನಗೊಂಚೂರು ಹಣದ ಅವಶ್ಯಕತೆ ಇದೆ, ನನಗೆ ಕೊಡೋದನ್ನು ಕೊಟ್ಬಿಡಿ ಅಂತ. ಈ ಥರ ಕಾರಣ ಅಂತಲೂ ಹೇಳಿದೆ. ತಕ್ಷಣ ಅವ್ರೇನು ಮಾಡಿದ್ರು, ಕುಮಾರಸ್ವಾಮಿ ಅವ್ರ ಮುಂದೆ ತಗೊಂಡು ನಿಲ್ಲಿಸಿದ್ರು. ಅವ್ರು ಯಾವುದೋ ಫೋನ್ ಮಾಡ್ತಿದ್ರು, ಫೋನ್ ಮಾಡ್ತಿದ್ದೆ, ಹಾಂ ತಾಳಿ ಒಂದು ನಿಮಿಷ ನಾನು ಮಾತಾಡ್ತೀನಿ ಅಂದ್ಬಿಟ್ಟು, ಹೇಳಿ ನಮಸ್ಕಾರ ನಮಸ್ಕಾರ. ಯಾಕಂದರೆ ನಾವು ದೊಡ್ಡವ್ರ ಸಹವಾಸ ಜಾಸ್ತಿ ಸತ್ರದಲ್ಲಿ ನಾವು ಮಾಡಲ್ಲ. ಅವರು ಮ್ಯಾನೇಜರ್ ಕರ್ಕೊಂಡು ಹೋಗಿದ್ದಕ್ಕೆ ನಾನು ಹೋಗಿ ನಿಂತ್ಕೊಂಡೆ. ಆವಾಗ ಹಾಂ ಸರ್, ಅಶ್ವತ್ಥವ್ರ ಹೆಂಡ್ತಿಗೆ ಅವ್ರ ತಾಯಿಗೆ ಆಪ್ರೇಷನ್ ಆಗ್ಬೇಕಂತ. ಏನು ಆಟ ಹೌದಾ ಅಂದ್ಬಿಟ್ಟು ಇಮಿಡಿಯೇಟಾಗಿ ಫೋನ್ ತೊಗೊಂಡು, ಮಂಜುಳಾ ನಮ್ಮ ಅಶ್ವತ್ಥವ್ರು ಇದ್ದಾರಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಹಾರ್ಟ್ ಆಪ್ರೇಷನ್ ಆಗ್ಬೇಕಂತೆ, ಎಲ್ಲ ವ್ಯವಸ್ಥೆ ಮಾಡಿಬಿಡಪ್ಪ ನಿಮ್ಮಿದರಲ್ಲೇ. ಆಗ ಯಾರಿದು, ಯಾರು ಮಾತಾಡ್ತಿದ್ದಾರೆ ನನಗೊಂದೂ ಗೊತ್ತಿಲ್ಲ.
ನಾನೇ ಅಯ್ಯೋ ನಾವೇ ಮಾತಾಡ್ತಿರೋ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತನೇ ಇಸ್ವಿಲಿ. ಆಮೇಲೆ ಗೊತ್ತಾಯಿತು ಅವರ ಬ್ರದರಿಲ್ಲ ಮಂಜಣ್ಣ, ಡಾಕ್ಟರ್ ಮಂಜುನಾಥ್, ನಮ್ಮ ಎಂ ಪಿ ಅವರು, ಅವ್ರ ಬಗ್ಗೆ ಮಾತಾಡ್ತಿದ್ರೆ ನಮಗೆ ಗೊತ್ತಿಲ್ಲ. ಸರಿ, ನಾನು ದುಡ್ಡು ಕೇಳಕ್ಕೆ ಹೋದ್ರೆ ಇವ್ರು ತೊಗೊಂಡೋಗ್ಬಿಟ್ಟು ಅಲ್ಲೆಲ್ಲ ಸೇರಿಸ್ತಾರಲ್ಲ. ಇನ್ನೂ ಒಂದಿರುತ್ತೆ, ಈ ಡಾಕ್ಟ್ರು ಒಬ್ಬರು ಕೊಡೋ ಟ್ರೀಟ್ಮೆಂಟ್ ಇನ್ನೊಬ್ಬರು ಒಪ್ಪಲ್ಲ. ಯಾಕೆಂದರೆ ಒಬ್ಬರು ಮುಂಚೆಯಿಂದಲೂ ನೋಡ್ಕೊಂಬಂದಿರ್ತಾರೆ, ಅವರ ದೇಹ ಸ್ಥಿತಿ ಈ ಥರ ಇರುತ್ತೆ, ಹೀಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಸರಿಯಾಗಿ ಕೊಡ್ತಿರೋ ಡಾಕ್ಟ್ರುಗಳು ಇರ್ತಾರೆ, ಅಥವಾ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋಕೆ ಆಗದೆ ಇರೋ ಡಾಕ್ಟ್ರುಗಳು ಇರ್ತಾರೆ. ನಾನು ಅದೇ ಪ್ರೊಫೆಷನ್ನಿಂದ ಬಂದಿರೋದ್ರಿಂದ ನನಗಿದು ಗೊತ್ತು. ಆಮೇಲೆ ಒಬ್ಬರು ಡಾಕ್ಟ್ರದನ್ನು ಇನ್ನೊಬ್ಬರು ಒಪ್ಪಲ್ಲ, ಅಥವಾ ಒಪ್ಬೋದು, ಹೇಳೋಕ್ಕಾಗಲ್ಲ ಈ ಥರದ್ದು. ಆಮೇಲೆ ನಾವೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾಗಿದೆ, ಇವ್ರು ತೊಗೊಂಡಾಗ ಇನ್ನೆಲ್ಲ ಬೇರೆ ಕಡೆ ನಾವೆಲ್ಲ ಹೋಗ್ಬೇಕು ಅಂದ್ರೆ ಇವರೆಲ್ಲ ಸೇರಿಸ್ಬಿಡ್ತಾರಲ್ಲಪ್ಪ ಅಂದ್ಬಿಟ್ಟು ಒಂಥರ ಆತಂಕ ಆಯಿತು. ಪಾಪ ಇಮಿಡಿಯೇಟಾಗಿ ನನಗೆ ದುಡ್ಡು ಕೊಡಿಸೋದು, ಆ ಪೂರ್ತಿ ದುಡ್ಡು ತಂದು ನನ್ನ ತಂದೆ ಕೊಟ್ಟೆ. ಹಾಗೆ ನಮ್ಮಿಬ್ಬರು ಅಕ್ಕಂದ್ರೂ
ಎಷ್ಟು ಎಷ್ಟು ಕೊಟ್ಟರು?
ಸರ್ ನಾನು ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟೆ ಸರ್.
ತಾವು ಕೊಟ್ಟಿದ್ದು?
ನಾನು ಕೊಟ್ಟಿದ್ದು. ಅವ ನಮ್ಮ ಅಕ್ಕಂದ್ರೆ ಎಷ್ಟು ಕೊಟ್ರೆ ನಂಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ ಅಲ್ಲ, ಕುಮಾರಸ್ವಾಮಿ ನಿಮ್ಗೆ ಎಷ್ಟು ಕೊಟ್ಟರು ಅಂತ ಕೇಳಿ.
ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟೆ ನಾನು, ಅವ್ರು ಕೊಟ್ಟಿದ್ದು ಕೊಟ್ಟೆ ಅಷ್ಟೇ. ಅಂತ ನಾನು ನಿಮ್ಗಾಗಲೇ ಹೇಳ್ದಲ್ಲ, ನಾವು ಬೇರೆಯವ್ರ ಬ್ಯಾಲೆನ್ಸ್ ನೋಡಲ್ಲ, ಮಾಡಲ್ಲ, ನಾನು ಕೇಳಲ್ಲ, ಯಾವ ಎಷ್ಟು ಕೊಟ್ಟರು ಅಂತ ಚೆಕ್ಕು ಮಾಡಲ್ಲ. ಸರಿ, ಹಾಗಾಗಿ ನಮ್ಮ ತಾಯಿ ಆಪ್ರೇಷನ್ಗೆ ತನ್ನ ತಂದೆಗೂ, ಭಗವಂತ ನಾ ಹೇಳ್ತಿರೋದು ಅಷ್ಟು ಸತ್ಯ ಅಂತ ನಿನಗೆ ಗೊತ್ತು, ನನ್ನ ಬಾಯಲ್ಲಿ ಸತ್ಯನೇ ನುಡಿಸು, ಯಾವ ಉತ್ಪ್ರೇಕ್ಷೆನೂ ನಾ ಮಾಡ್ತಾಯಿಲ್ಲ, ಯಾರಿಂದ ಯಾವ ಸಹಾಯನೂ ನಾ ಬೇಡ್ತಿಲ್ಲ, ಕೊಡಬೇಕಾದ್ರೆ ನೀನೇ ಕೊಡ್ತೀಯಾ, ಇಲ್ಲದ್ರೆ ಇಲ್ಲ. ಹಾಗಾಗಿ ನಮ್ಮಪ್ಪನಿಗೆ ಏನೋ ಒಂದು ಕಿಂಚಿತ್ತವಾಗಿ ಒಂದು ಸಣ್ಣ ಸಹಾಯ ನಾವು ಮಾಡೋದು. ಹೀಗಾಗಿ ಅವರು ಆ ಆರ್ಥಿಕ ದೌರ್ಬಲ್ಯತೆಯಿಂದ ಮರುಪ್ರವೇಶ ಮಾಡುವಂಥ ಪರಿಸ್ಥಿತಿ ಬಂತು. ಈ ಥರ ಒಂದು ಆರ್ಥಿಕ ದೌರ್ಬಲ್ಯತೆಗೆ ನಾವು ಒಂಚೂರು ಚೂರೆಲ್ಲ ಸೇರಿಸಿದಾಗ ಪಾಪ ನನ್ನ ತಂದೆ ಕೈಲಿ ಏನು ಸಹಾಯ ಆಗುತ್ತೋ ಏನಾಗುತ್ತೋ, ಅವ್ರು ಎಷ್ಟು ಕೂಡಿಟ್ಕೊಂಡಿದ್ರು ಅವೆಲ್ಲ ನಮಗೆ ಗೊತ್ತಿಲ್ಲ, ನಾವು ಯಾವತ್ತೂ ಕೇಳಿದವರಲ್ಲ. ನನ್ನ ತಂದೆ ತೀರ್ಕೊಂಡ್ಮೇಲೆ ನಮ್ಮಪ್ಪ ಎಷ್ಟು ದುಡ್ಡು ಇಟ್ಟಿದ್ದ ಬ್ಯಾಂಕಲ್ಲಿ ಅಂತ ಗೊತ್ತಾಗಿದ್ದು, ಅಲ್ಲಿವರೆಗೂ ನಮಗೇನು ಗೊತ್ತಿರಲಿಲ್ಲ. ಇರಲಿ, ಅದನ್ನು ಯಾರಿಗೆ ಲೆಕ್ಕ ಕೊಡಬೇಕು, ಎಷ್ಟು ಕೊಡಬೇಕು, ನಾನು ಕೊಟ್ಟಿದ್ದಾಗಿದೆ, ಕೊಟ್ಟಿದ್ದ I T ಡಿಪಾರ್ಟ್ಮೆಂಟ್ಗೆಲ್ಲ ಆಯಿತು ಬಿಡಿ, ಅದು ಬೇರೆ ಪ್ರಶ್ನೆ. ಆ ಪರಿಸ್ಥಿತಿ ಬಂದಾಗ ಶಬ್ದವೇದಿ ಆ್ಯಕ್ಟ್ ಮಾಡಿದ್ದ ಹಣನ ಪಡೆಯೋಕ್ಕೆ ಚೆನ್ನ ಅವ್ರಿಗೆ ಫೋನ್ ಮಾಡ್ತಾರೆ. ತದನಂತರ ಅವರು ಇಮ್ಮಿಡಿಯೇಟಾಗಿ ಹಣದ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಶಾರದಮ್ಮನವರ ಆಪರೇಷನ್ ಆಗುತ್ತೆ.